ನಾನು ಆಸ್ ಎ ಇಂಜಿನಿಯರ್, ರಿಟೈರ್ಡ್ ನಾವು. ಆದರೆ ಅಗ್ರಿಕಲ್ಚರ್ ನನಗೆ ಮೊದಲಿಂದಲೂ ಆಸೆ ಇತ್ತು. ನಮ್ಮ ತಂದೆ ಕಾಲದಲ್ಲೇ ಒಂದು 1000 ಕುರಿ ಸಾಕಿದ್ರು ಹಿಂದೆ ಅವಾಗ. ಸೊ ಹಾಗಾಗಿ ನನಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಇತ್ತು. ನಾನು ಓದಿ ಇಂಜಿನಿಯರ್ ಆಗಿರೋದ್ರಿಂದ ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಸೊ.
ನನ್ನ ನಂಬರ್ ತಗೊಳ್ಳಿ. ನನ್ನ ನಂಬರ್ ತಗೊಂಡ್ಬಿಟ್ಟು ಇಲ್ಲಿಗೆ ಬಂದ್ರೆ ಯಾರ್ಯಾರು ಬೇಕಾದ್ರೂ ಹೇಳ್ತಾರೆ. ನಾವು ಕಾಂಟ್ಯಾಕ್ಟ್ ಮಾಡಿ ನಮಗೆ ಎಷ್ಟು ಬೇಕಾದ್ರೂ ಮರಿ ಕೊಡ್ತೀವಿ. ನಾವು ಸಾಕ ಮರಿನೂ ಕೊಡಿಸ್ತೀವಿ, ದೊಡ್ಡ ಕಟಾವು ಮರಿನೂ ಸಿಗುತ್ತೆ, ಹಬ್ಬಗಳಿಗೆ ಸಿಗುತ್ತೆ, ಮತ್ತೆ ಮಟನ್ ಕಟ್ ಮಾಡಿ ಕೂಡ ಕೊಡ್ತೀವಿ ನಾವು ಇಲ್ಲೇ. ನನ್ನ ನಂಬರ್ ಬಂದ್ರೆ 7795352658.
ದುಡ್ಡು ಇಟ್ಕೊಂಡು ಏನೋ ಮಾಡಕ್ ಹೋದ್ರೆ ಆಗಲ್ಲ. ಇದು ಬಂದು ಇದು ಮಾಡಿದ್ರೆ ಆಗಲ್ಲ. ಮೇಂಟೈನ್ ಮೇಲೆ ಇದು ಮಾಡಬೇಕು. ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಇದು. ಆ ಥರ ಇದ್ರೆ ಇದು ಮೇಂಟೆನ್ಸ್ ಮೇಲೆ ಆಗೋದಿದು.
ಪ್ರತಿ ತಿಂಗಳಿಗೆ ಒಂದು 800ರಿಂದ 900 ರೂಪಾಯಿ ಖರ್ಚು ಬರುತ್ತೆ ಒಂದು ಮರಿಗೆ. ನಾವು ನಮ್ಮ ತಂದೆಯವರು, ಅವ್ರಿಗೆ ಒಂದು ಬಹಳ ದೊಡ್ಡ ಆಸೆ. ಅವ್ರೊಂದು 5 ವರ್ಷದಿಂದ 6 ವರ್ಷದಿಂದ ಹೇಳ್ತಾ ಇದ್ರು ಶೆಡ್ ಮಾಡ್ಬೇಕು ಮಾಡ್ಬೇಕು ಅನ್ನೋದು. ಅವರು ಹೇಳಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೂ ನಮ್ಮ ಮಾವ ಸಪೋರ್ಟ್ ಕೊಟ್ರು. ಅವ್ರು ನಮ್ಮ ಮಾವ, ಅವ್ರನ್ನ ಸಪೋರ್ಟ್ ಕೊಟ್ರು. ಆ ಸಪೋರ್ಟ್ ಇಂದ 2 ವರ್ಷದಿಂದ ಮಾಡ್ತಾ ಇದೀವಿ. ಪಾಸಿಟಿವ್ ನೆಗೆಟಿವ್ ಕೇಳ್ಕೋಬೇಕು. ಬಟ್ ಇದು ಥಿಯರಿ ತರ ಇಲ್ಲ, ಇದು ಪ್ರಾಕ್ಟಿಕಲ್ ಆಗಿ ಬೀಳ್ಬೇಕು. ಪ್ರಾಕ್ಟಿಕಲ್ ಮಾಡಿ ಅದು ಆಗು ಹೋಗು ನೋಡಿದಾಗ್ಲೇ ಅದು ಸ್ವಲ್ಪ ಐಡಿಯಾ ಬರುತ್ತೆ. ನಾವು ಬಂದು 40-40-20 ಲೆಕ್ಕದಲ್ಲಿ ಕೊಡ್ತೀವಿ. ಅಂದ್ರೆ 40% ಜೋಳ, 40% ಫೀಡು, ಒಂದು 20% ಹಿಂಡಿ. ಒಂದು
Welcome to my YouTube channel. ಈ ವಿಡಿಯೋ ಇಷ್ಟ ಆದಲ್ಲಿ please subscribe and like and share ಮಾಡಿ.
ನಮಸ್ತೆ ಅಣ್ಣ, ನಿಮ್ಮ ಬಗ್ಗೆ ಪರಿಚಯ ಮಾಡಿ.
ನನ್ನ ಹೆಸರು ಅಶ್ವಿನ್ ಅಂತ. ಅರಸೀಕೆರೆ ತಾಲೂಕು ಬಾಣಾವರ ಹೋಬಳಿ, ಮಲ್ಲಪುರ ಗ್ರಾಮ. ನಂದು ಈ ಶೆಡ್ಡು ಮಾಡಿ 2 ವರ್ಷ ಆಗ್ತಾ ಬಂತು.
ಮುಂಚೆ ಏನು ಮಾಡ್ತಿದ್ದೆ?
ನಾನು ಮುಂಚೆ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೆ. ಅದು ಕೊರೋನಾ ಬಂದ್ಮೇಲೆ ಅದು ಬಿಟ್ಟು ಈಗ ಶೆಡ್ ಮಾಡ್ತಾ ಇದ್ದೆ. 2 ವರ್ಷದಿಂದ ಶೆಡ್ ನಡೀತಾ ಇದೆ. ತೋಟ ಇದೆ, ತೋಟ ನೋಡ್ಕೊಂಡು ಶೆಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಮಾಡೋಕ್ಕೆ ಪ್ರೇರಣೆ?
ನಮ್ಮ ತಂದೆಯವರು, ಅವ್ರಿಗೆ ಒಂದು ಬಹಳ ದೊಡ್ಡ ಆಸೆ. ಅವರೊಂದು 5 ವರ್ಷದಿಂದ 6 ವರ್ಷದಿಂದ ಹೇಳ್ತಾ ಇದ್ರು ಶೆಡ್ ಮಾಡ್ಬೇಕು ಮಾಡ್ಬೇಕು ಅನ್ನೋದು. ಅವರು ಹೇಳಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೂ ನಮ್ಮ ಮಾವ ಸಪೋರ್ಟ್ ಕೊಟ್ರು. ಅವ್ರು ನಮ್ಮ ಮಾವ, ಅವ್ರನ್ನ ಸಪೋರ್ಟ್ ಕೊಟ್ರು. ಆ ಸಪೋರ್ಟ್ ಇಂದ 2 ವರ್ಷದಿಂದ ಮಾಡ್ತಾ ಇದೀವಿ.
ಎಷ್ಟು ಮರಿ ಸ್ಟಾರ್ಟ್ ಮಾಡಿದ್ರ?
ಸೊ ನಾನು ಸ್ಟಾರ್ಟ್ ಮಾಡಿದಾಗ 30 ಮರಿಯಿಂದ ಸ್ಟಾರ್ಟ್ ಮಾಡಿದೆ. 2 ವರ್ಷ ಹಿಂದೆ 30 ಮರಿಯಿಂದ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ 50 ಮರಿ, ಅದು 50 ಮರಿ ಆದ್ಮೇಲೆ ಮತ್ತೆ 35 ಮರಿ ಹಾಕಿದ್ವಿ. ಹಿಂಗೆ ಹೋಗ್ತಾ ಇದೆ ಬ್ಯಾಚ್. ಒಂದು 6-7 ಬ್ಯಾಚ್ ರನ್ ಆಗಿದೆ. 40-50 ಮರಿ ಹಾಕ್ತಾನೆ ಇರ್ತೀವಿ. ಈಗ ಸದ್ಯಕ್ಕೆ 60 ಮರಿ ಹಾಕಿದೀವಿ.
ಈಗ ನೀವು ಸ್ಟಾರ್ಟ್ ಮಾಡಿದಾಗ ಶೆಡ್ಡು ಫಸ್ಟೇ ಶೆಡ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲ?
ಇಲ್ಲ, ಫಸ್ಟ್ ಡೈರೆಕ್ಟ್ ಶೆಡ್ ಸ್ಟಾರ್ಟ್ ಮಾಡಿದ್ವಿ. ಶೆಡ್ ಸ್ಟಾರ್ಟ್ ಮಾಡಿದ್ಮೇಲೆ ಟ್ರೈನಿಂಗ್ ಹೋಗಿ ಬಂದ್ವಿ. ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದ್ಮೇಲೆ ಆಮೇಲೆ ಮರಿ ತರ್ತಾ ತರ್ತಾ ಸ್ವಲ್ಪ ದಿನ ಮರಿ ಸ್ಟಾರ್ಟ್ ಮಾಡಿದ್ವಿ. 30 ಮರಿಯಿಂದ ಸ್ಟಾರ್ಟ್ ಮಾಡಿ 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 ಈಗ 60 ಮರಿಗೆ ಬಂದ್ ನಿಂತಿದೆ.
ಎಷ್ಟು ಖರ್ಚು ಬಂದಿತ್ತಣ್ಣ ನೀವು ಸ್ಟಾರ್ಟ್ ಮಾಡುವಾಗ?
ಅಣ್ಣ, ಈ ಶೆಡ್ ಖರ್ಚು ಬಂದಾಗ ಸ್ವಲ್ಪ ಹೆವಿ ಗೇಜ್ ಹಾಕಿದೀವಿ ಎಲ್ಲ. 7.5 ಲಕ್ಷ ಆಗಿದೆ ಟೋಟಲ್. ಇದು ಎರಡು ಸೇರಿ 7.5 ಆಗಿದೆ.
ಶೆಡ್ಡಿಗೆ 7.
ಶೆಡ್ಡಿಗೆ 7.5 ಆಗಿದೆ.
ಯಾವ ರೀತಿ ಡಿಸೈನ್ ಮಾಡ್ಕೊಂಡಿದ್ರ?
ಸರ್, ಶೆಡ್ಡು ಕೆಳಗಿಂದ ಈ ಅಲ್ಲಿ ಹಟ್ಟದ ತನಕ ಒಂದು 8 ಅಡಿ ಇದೆ. ಮತ್ತೆ ಈ ಸೆಂಟ್ರಲ್ಲಿ 10 ಫೀಟ್ ಇದೆ. ಆ ಕಡೆ ಈ ಕಡೆ 8 ಫೀಟ್ ಇದೆ. ಇದು ಅಗಲ ಉದ್ದ ಬಂದು 25ಕ್ಕೆ 33 ಇದೆ.
ಎಷ್ಟು ಖರ್ಚಾಗಿತ್ತಣ್ಣ ಅವತ್ತು?
ಸರ್, ಅವತ್ತು ಇದೊಂದು 6.75 7 ಆಯ್ತು. ಈ ಸ್ಟೋರ್ ರೂಮ್ ಎಲ್ಲ ಸೇರಿ ಒಂದು 7.5 ತನಕ ಆಗಿದೆ.
ಈಗ ನೀವು ಎಲ್ಲ ಶೆಡ್ಡಿಗೆ ಪ್ಲೈವುಡ್ ಇದನ್ನ ಹಾಕಿದ್ರೆ ವುಡ್ಡು ಇದು ಬೆಟರ್ ಇರುತ್ತೆ. ಇವಾಗ ಬರ್ತಾ ಇದೆ ಅಲ್ಪ plastic mat.
sir, Plastic better actually. ಅದು ನೀಟಾಗಿ ಪಿಸ್ಕೆ ಸಗಣಿ ಎಲ್ಲ ಕೆಳಗ್ ಬೀಳುತ್ತೆ. ಸ್ವಲ್ಪ ನಾವು ಆ ಟೈಮಲ್ಲಿ ಇದ್ ಮಾಡ್ಲಿಲ್ಲ, ಹಂಗಾಗಿ ಮರ ಹಾಕ್ಸಿದ್ವಿ. ಸ್ವಲ್ಪ ಕಾಸ್ಟ್ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಮರ ಹಾಕ್ಸಿದ್ವಿ.
ಈಗ ನೀವು ಶೆಡ್ ಯಾವ ರೀತಿ ಮಾಡ್ಕೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ?
ಅದೇ ಇದು ಮರದಕ್ಕಿಂತ ಪ್ಲಾಸ್ಟಿಕ್ ಮಾಡೋದು ತುಂಬಾ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮರದ್ ಮಾಡಿದ್ರೆ ನೋಡಿ ಈ ತರ ಎಲ್ಲ ಪಿಸ್ಕೆ ಎಲ್ಲ ಕುತ್ಕೊಂಡ್ಬಿಟ್ಟು ಅಂಟ್ಕೊಬಿಡುತ್ತೆ. ಅದು ನಿಮಗೆ ಸ್ವಲ್ಪ ಕೆಲಸ ಸ್ವಲ್ಪ ರಿಸ್ಕ್ ಜಾಸ್ತಿ ಆಗುತ್ತೆ. ಅದು ಅಂಟ್ಕೊಬಿಟ್ರೆ ಮತ್ತೆ ಸಿಂಕ್ ಆಗೋದು ಇಲ್ಲ ವೆಟ್ನೆಸ್ ಜಾಸ್ತಿ ಆಗೋದು ಆಗುತ್ತೆ. ಬಟ್ ಇದಕ್ಕಿಂತ ಕಾಸ್ಟ್ ವೈಸ್ ಕಮ್ಮಿ ಆಗುತ್ತೆ, ಬಟ್ ರಿಸ್ಕ್ ಆಗುತ್ತೆ. ಬಟ್ ಅದೇ ಪ್ಲಾಸ್ಟಿಕ್ ಹಾಕಿದ್ರೆ ನಿಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಬಟ್ ತುಂಬಾ ನೀಟ್ ಇರುತ್ತೆ. ಒಂದ್ ಪಿಸ್ಕೆ ಕೂಡ ನಿಲ್ಲಲ್ಲ, ಒಂದ್ ಹುಲ್ ಕೂಡ ನಿಲ್ಲಲ್ಲ, ನೀಟಾಗಿ ಹೋಗ್ಬಿಡುತ್ತೆ. ನೀಟಾಗಿ ಹೋದಾಗ ಏನಾಗುತ್ತೆ, ಮರಿ ತುಂಬಾ ನೀಟಾಗಿರುತ್ತೆ, ಅವು ಹೆಲ್ದಿ ಆಗಿ ಬರ್ತವೆ. ಅವರು ಶೆಡ್ಡಿಗೆ ಹೆವಿ ಬಂಡವಾಳ ಹಾಕ್ದಲೆ ನೀಟಾಗಿ ಅವರಿಗೆ ಎಷ್ಟು ಬೇಕಷ್ಟು ತಗೊಂಡು ಪ್ಲಾಸ್ಟಿಕ್ ಮಾಡಿದ್ರೆ ಒಳ್ಳೇದು, ನೀಟಾಗಿ ಇರುತ್ತೆ. ಈ ಮರದಲ್ಲಾದ್ರೆ ಸ್ವಲ್ಪ ಇನ್ನೊಂದು ಪಿಸ್ಕೆ ಎಲ್ಲ ನಿಲ್ಲ ಚಾನ್ಸಸ್ ಇರುತ್ತೆ. ಪ್ಲಾಸ್ಟಿಕ್ ಅಲ್ಲಾದ್ರೆ ಏನು ಇರಲ್ಲ. ಅವ್ರ ಬಜೆಟ್ ತಕ್ಕನಾಗಿ ಮಾಡ್ಕೋಬೇಕು.
ಈಗ ನೆಕ್ಸ್ಟ್ ಹೊಸ್ದಾಗಿ ಯಾರೋ ಶೆಡ್ ಮಾಡ್ತಾರೆ ಇಲ್ಲ ಯಾರೋ ಯುವಕರು ಸ್ಟಾರ್ಟ್ ಮಾಡಿದಾರೆ, ಏನೇನ್ ನೋಡ್ಬೇಕು?
ಸರ್, ಫಸ್ಟ್ ಅವರು ಶೆಡ್ಗಳನ್ನ ಎಲ್ಲ ವಿಸಿಟ್ ಮಾಡಬೇಕು, ಅವ್ರ ಹತ್ರ ಕೇಳ್ಕೋಬೇಕು, ಪಾಸಿಟಿವ್ ನೆಗೆಟಿವ್ ಕೇಳ್ಕೋಬೇಕು. ಬಟ್ ಇದು ಥಿಯರಿ ತರ ಇಲ್ಲ, ಇದು ಪ್ರಾಕ್ಟಿಕಲ್ ಆಗಿ ಬೀಳ್ಬೇಕು. ಪ್ರಾಕ್ಟಿಕಲ್ ಮಾಡಿ ಅದು ಆಗು ಹೋಗು ನೋಡಿದಾಗ್ಲೇ ಅದು ಸ್ವಲ್ಪ ಐಡಿಯಾ ಬರುತ್ತೆ. ಬಟ್ ಎಲ್ಲ ವಿಚಾರಿಸ್ಬೇಕು, ಒಂದ್ 5-6 ಶೆಡ್ ಹೋಗ್ಬೇಕು, ಟ್ರೈನಿಂಗ್ ಮಾಡ್ಬೇಕು, ಗೊತ್ತಿರೋ ಹತ್ರ ತಿಳ್ಕೊಂಡ್ ಮಾಡಿದ್ರೆ ಅನುಕೂಲ ಆಗುತ್ತೆ.
ಈಗ ನೀವು ಎಲ್ಲಿ ತಿಳ್ಕೊಂಬಂದು ಇದನ್ನು ಸ್ಟಾರ್ಟ್ ಮಾಡಿ?
ಇಲ್ಲ, ಇದು ನಾವೆಲ್ಲೂ ತಿಳ್ಕೊಂಡಿಲ್ಲ, ಹಿಂಗೆ ಸ್ವಲ್ಪ ನಾವು ಕುರಿಗಾಯಿಗಳ ಹತ್ರ ಇಲ್ಲಿ ಪರಿಚಯ ಇದ್ದಾರೆ, ಅವ್ರ ಹತ್ರ ಹಿಂಗೆ ಸುಮ್ಮನೆ ಜನರೆಲ್ಲ ಮಾತಾಡ್ತಾ ಮಾತಾಡ್ತಾ ಐಡಿಯಾ ತಗೊಂಡ್ವಿ. ಆಮೇಲೆ ಒಂದ್ಸರಿ ಟ್ರೈನಿಂಗ್ ಅಂತ ಹೋದ್ವಿ, ಬಟ್ ಟ್ರೈನಿಂಗ್ ಅಂತ ನಾನು ವರ್ಕ್ ಆಗ್ಲಿಲ್ಲ. ಸೊ ನಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು, ಇವ್ರಿಗೂ ಎಕ್ಸ್ಪೀರಿಯನ್ಸ್ ಇದೆ, ನಮ್ಮ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇದೆ. ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದ ನಮಗೂ ಅನುಕೂಲ ಆಯ್ತು. ಸುತ್ತಮುತ್ತ ಕೇಳ್ಕೊಂಡು ಮಾಡ್ತಾ ಮಾಡ್ತಾ ನಮಗೂ ಈಗ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಇದ್ರಲ್ಲಿ ಎಷ್ಟು ಎಕ್ಸ್ಪೀರಿಯನ್ಸ್ ಆದ್ರೂ ಸಾಲದು ಇನ್ನ.
ಇದರಲ್ಲಿ ಮೇಯ್ನ್ ಆಗಿ ಏನ್ ಗಮನ ಇಟ್ಕೊಂಡು ಹುಡುಗರು ಸ್ಟಾರ್ಟ್ ಮಾಡ್ಬೇಕು?
ಸರ್, ಇದ್ರಲ್ಲಿ ಏನಿಲ್ಲ, ಅದೇ ನೀವ್ ಹೇಳ್ದಂಗೆ ಬೆಂಗಳೂರಿಗೆ ಹೋಗೋ ಬದಲು ಇಲ್ಲಿ ಇದ್ದು ನೀಟಾಗಿ ನೋಡ್ಕೊಂಡು ಮರಿಗಳ ಬಗ್ಗೆ ಐಡಿಯಾ ಇರಬೇಕು. ಇವಕ್ಕೆ ಆವಾಗ ಅವಾಗ ಸ್ವಲ್ಪ ಜ್ವರ ಬರೋ ಚಾನ್ಸ್ ಇರುತ್ತೆ, ಮತ್ತೆ ಬೇದಿ ಆಗ್ತಾ ಇರ್ತವೆ. ಅವನ್ ನೋಡ್ಕೊಂಡು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ಕೊಂತ ಹೋದ್ರೆ ಮಾಡ್ಬೋದು, ಅನುಕೂಲ ಆಗುತ್ತೆ.
ಫ್ಯಾಟ್ನಿಂಗ್ ಮಾತ್ರ ಮಾಡ್ತಾ ಇದ್ರೆ ಇಲ್ಲ ಬ್ರೀಡಿಂಗ್ ಪರ್ಪಸ್ ಏನಾರು?
ಸರ್, ಸದ್ಯಕ್ಕೆ ಫ್ಯಾಟ್ನಿಂಗ್ ಮಾಡ್ತಾ ಇದೀವಿ, ಮುಂದೆ ಬ್ರೀಡಿಂಗ್ ಮಾಡೋ ಇದು ಐಡಿಯಾ ಇದೆ. ಸದ್ಯಕ್ಕೆ ಸ್ವಲ್ಪ ಫ್ಯಾಟ್ನಿಂಗ್ ಮಾಡಿ ಇದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ತಗೋಬೇಕು. ಬಟ್ ಇದ್ರಲ್ಲಿ ಎಷ್ಟಿದ್ರು ಎಕ್ಸ್ಪೀರಿಯನ್ಸ್ ಸಾಲಲ್ಲ, ಹಂಗ ಸದ್ಯಕ್ಕೆ ಫ್ಯಾಟ್ನಿಂಗ್ ಮಾಡ್ತಾ ಇದೀವಿ. ಇನ್ ಮುಂದೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬ್ರೀಡಿಂಗ್ ಮಾಡೋ ಪ್ಲಾನ್ ಇದೆ. ಸೊ ಅದಕ್ಕೆ ಮೇಕೆಗಳನ್ನ ತಂದಿದೀವಿ, ಸ್ವಲ್ಪ ಬ್ರೀಡಿಂಗ್ ಮಾಡ್ತಾ ಇದೀವಿ, ಟ್ರೈ ಮಾಡ್ತಾ ಇದೀವಿ ಹೊಸದಾಗಿ. ಬಟ್ ಇವು ಸ್ವಲ್ಪ ರಂಕ್ಲು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರೀ ಅದೇ ಡಿಸ್ಟರ್ಬ್ ಮಾಡ್ತವೆ. ಇವೆಲ್ಲ ಫುಲ್ ಫ್ಯಾಟ್ನಿಂಗ್ ಮಾಡ್ತಾ ಇದೀವಿ.
ಏನೋ ನೆಕ್ಸ್ಟ್ ಮುಂದೆ ಯಾವ ಬ್ರೀಡ್ ಏನಾರು ಇದೆ ಪರ್ಪಸ್ ಮಾಡ್ಬೇಕು ಅಂತ?
ಇಲ್ಲ, ಅದೇ ನೆಕ್ಸ್ಟ್ ಬ್ರೀಡಿಂಗ್ ಮಾಡಿದ್ರೆ ಡಾರ್ಪರು, ನಾರಿ ಸುವರ್ಣ ಅವೆಲ್ಲ ಮಾಡ್ಬೇಕು ಅನ್ನೋ ಪ್ಲಾನ್ ಇದೆ. ಸ್ವಲ್ಪ ಇದೆಲ್ಲ ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಮರಿ ಸ್ಟಾರ್ಟಿಂಗ್ ತಂದಿದ್ದು
ಸ್ಟಾರ್ಟಿಂಗು 30 ಮರಿ 9,500 ತಂದ್ವಿ. ಕುಕ್ಕರ್ಪಳ್ಳಿ ಇದಕ್ಕೆ ಹೋಗಿದ್ವಿ ಸಂತೆಗೆ. ಅದು ಎರಡು ಹಬ್ಬ ಸೀಸನ್ ಇತ್ತು, 2 ತಿಂಗಳಿಗೆ ಸೇಲ್ ಮಾಡಿದ್ವಿ, ಅದು ವರ್ಕೌಟ್ ಆಯ್ತು. ಅದಾದ್ಮೇಲೆ ಮತ್ತೆ ನವೆಂಬರ್ಗೆ ಹೋಗಿ ಮತ್ತೆ 50 ಮರಿ ಹಾಕೋಬೋದ್ವಿ. 50 ಮರಿನೂ ಚೆನ್ನಾಗಿ ಸೇಲ್ ಆಗ್ತು. ಹೋಗ್ತಾ ಹೋಗ್ತಾ ಎಲ್ಲ ಚೆನ್ನಾಗಿ ಸೇಲ್ ಆಗ್ತಾ ಇದೆ.
ಕುಂಕುಮಪಳ್ಯದಿಂದ ತರ್ತಾ ಇದ್ರಲ್ಲ, ಲಾಂಗ್ ಜರ್ನಿ ಆಗುತ್ತಲ್ಲ ಅಷ್ಟೇ.
ಲಾಂಗ್ ಜರ್ನಿ ಆಗುತ್ತೆ, ಬಟ್ ಅಲ್ಲಿ ಒಳ್ಳೆ ಮರಿ ಬರುತ್ತೆ, ನಮಗೆ ಬೇಕಾ ಸೆಲೆಕ್ಟ್ ಮಾಡ್ಕೋಬಹುದು. ಮತ್ತೆ ಒಂದ್ 100 ರೂಪಾಯಿ ಜಾಸ್ತಿ ಆದ್ರೂ ಒಳ್ಳೆ ಸೆಲೆಕ್ಷನ್ ಮರಿ ಸಿಗುತ್ತೆ. ಇಲ್ಲಿ ಸುತ್ತಮುತ್ತ ಅಂದ್ರೆ ಸ್ವಲ್ಪ ಕಡಿಮೆ ಸಂತೆಗಳು, ಅಷ್ಟು ಸೆಲೆಕ್ಷನ್ ಮರಿಗಳು ಸಿಗಲ್ಲ. ಮತ್ತೆ ಈ ಡೆವಲಪ್ ಬಂದಂಗೆ ಇಲ್ಲಿ ನಾಟಿ ಮರಿಗಳು ಡೆವಲಪ್ ಬರಲ್ಲ. ಸೊ ಹಂಗಾಗಿ ಸ್ವಲ್ಪ 100, 200, 500 ಜಾಸ್ತಿ ಆದ್ರೂ ಅಲ್ಲೇ ಹೋಗ್ತಾ ಬರ್ತೀವಿ.
ಅಲ್ಲಿ ನೀವು ಯಾವ ಬ್ರೀಡ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ ಬರ್ತೀರಾ ಇಲ್ಲ ಜನರಲ್ ಆಗಿ ತಗೊಂಡ್?
ಇಲ್ಲ, ಬ್ರೀಡ್ ಅಂದ್ರೆ ಈಗ ಕೆಂಗೂರಿನ ಎಲ್ಲ ಬಂದಿರ್ತವೆ, ಅದರಲ್ಲಿ ನೋಡಿ ಸೆಲೆಕ್ಷನ್ ಮಾಡಿ ಲೆಂತ್ ಇರೋ ಅಂತದ್ದು, ಒಳ್ಳೆ ಚೆನ್ನಾಗಿರೋ ಅಂತದ್ದು ನೋಡಿ ತಗೊಂಡ್ಬಿಡ್ತೀವಿ.
ನೀವು ಅಲ್ಲಿ ಯಾವ ವೆಯ್ಟ್ ಅಂತ ತಗೊಂಡ್ತೀರಾ?
ಅಲ್ಲಿ ಒಂದೊಂದ್ಸರಿ ನಾವು ಸಣ್ಣ ಮರಿನೂ ಹಾಕ್ತಿವಿ, ಕೆಲವು ಟೈಮ್ ದೊಡ್ಡ ಮರಿ ಹಾಕ್ತಿವಿ. ಸಣ್ಣ ಮರಿ ಅಂದ್ರೆ 15 ಕೆಜಿ 16 ಕೆಜಿ ಇರುತ್ತೆ. ಅದ್ ಬಿಟ್ರೆ ದೊಡ್ಡ ಮರಿ ಸ್ವಲ್ಪ ಹಬ್ಬದ ಸೀಸನ್, ಸ್ವಲ್ಪ ರೇಟ್ ಜಾಸ್ತಿ ಇಲ್ಲ ಅಂದ್ರೆ ದೊಡ್ಡದೇ ತಂದಿದೀವಿ. ಈ ಸಲ ಎಲ್ಲ ಸ್ವಲ್ಪ ವೆಯ್ಟ್ ಒಂದು 33, 34, 35 ಇದೆ.
ನಿಮ್ಮ ಪ್ರಕಾರ ಈಗ ಇಷ್ಟು ದಿನ 2 ವರ್ಷದಿಂದ ಮಾಡ್ತಾ ಇದ್ರಲ್ಲ, ಯಾವ ಟೈಮಲ್ಲಿ ಯಾವ ಮರಿ ತಂದ್ರೆ ನಿಮಗೆ ಪ್ರಾಫಿಟ್ ಇರುತ್ತೆ?
ಆದಷ್ಟು ಈಗ ನಾವು ಸಣ್ಣ ಮರಿ ನಾವೊಂದ ಈಗ ಮೇ ಜೂನ್ ಜುಲೈ ಅಂತಂದ್ರೆ ನೆಕ್ಸ್ಟ್ ಹಬ್ಬ ಜನವರಿ ಫೆಬ್ರವರಿ ಬರುತ್ತೆ. ಅಲ್ಲಿ ಒಂದು 6 ತಿಂಗಳು ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬಟ್ ಈಗ ಅಕ್ಟೋಬರ್ ಸೀಸನ್ ಇಂದ ಸ್ವಲ್ಪ ದೊಡ್ಡ ಮರಿ ತಂದಿದೀವಿ. ಬಟ್ ಅದೇ ಸಣ್ಣ ಮರಿ ತರಬೇಕು ಅಂದ್ರೆ ಒಂದು ಏಪ್ರಿಲ್ ಮೇ ಅಂತಂದ್ರೆ ಒಳ್ಳೇದು, ಅನುಕೂಲ ಆಗುತ್ತೆ.
ನೀವು ಇಲ್ಲಿ ಏನು ವೆಯ್ಟ್ ಬಂದ್ಮೇಲೆ ಮಾಡ್ತಾ ಇದ್ದೀರಾ?
ನಾವೊಂದು ಆದಷ್ಟು 30-35 ಕೆಜಿ ಮೇಲೆ ಬಂದಾಗ ಕೊಟ್ಬಿಡ್ತೀವಿ. ಇನ್ನ ಸಣ್ಣ ಮರಿ ಸಾಕ ಮರಿನೂ ಕೊಡ್ತೀವಿ, 500 ಹತ್ರ ಕೊಡ್ತಾ ಇದೀವಿ. ಅದೇ ಯಾರು ಇದ್ರೆ ತಂದಾಗ ಕೇಳಿದಾಗ ಕೊಡ್ತೀವಿ. ಇನ್ನೆಲ್ಲ ಇದೆಲ್ಲ ಒಂದು 30 ಕೆಜಿ ಹಬ್ಬ ಬಂದಾಗ ಸೇಲ್ ಮಾಡ್ಬಿಡ್ತೀವಿ.
ಮಾರ್ಕೆಟಿಂಗ್ ಹೆಂಗ್?
ಮಾರ್ಕೆಟಿಂಗ್ ಅಂದ್ರೆ ಸುತ್ತಮುತ್ತ ಜನಗಳು ಬರ್ತಿರ್ತಾರೆ, ಇಲ್ಲೇ ಹಬ್ಬಗಳು ಇದ್ದಾಗ ಬರ್ತಾರೆ. ಈ ಜಾವಗಲ್ ಸೈಡು, ಬೇಲೂರು ಸೈಡ್ನವ್ರು ಬರ್ತಾರೆ. ಹಂಗೆ ಒಂದು ಎರಡು ಒಂದು ಎರಡು ಬಂದಾಗ ಹಂಗೆ ಕೊಡ್ತಾ ಇರ್ತೀವಿ.
ಈಗ ನೀವು ಮಾರ್ಕೆಟಿಂಗ್ ಎಲ್ಲವನ್ನು ಲೈವ್ ವೆಯ್ಟ್ ಅಲ್ಲೇ ಕೊಡ್ತಾ ಇದ್ದೀರಾ?
ಹಾ, ಎಲ್ಲ ಲೈವ್ ವೇಟ್ ಅಲ್ಲೇ ಕೊಡ್ತಾ ಇದೀವಿ.
ಉಂಡಿ ಆದ್ರೆ ಬಂದ್ರೆ?
ಉಂಡಿ ಬಂದ್ರೆ ಉಂಡಿನೂ ಕೊಡ್ತೀವಿ. ಉಂಡಿ ಬಂದ್ರೆ ಯಾರು ಉಂಡಿ ಕೇಳಿದ್ರೆ ಸೆಲೆಕ್ಷನ್ ಮಾಡ್ತಾರೆ. ಉಂಡಿ ಬಂದ್ರೆ ನಾವೊಂದು ರೇಟ್ ಹೇಳ್ತೀವಿ, ಅದ್ ನಮಗೆ ಆಯ್ತು ಅಂದ್ರೆ ಕೊಟ್ಟು ಕಳಿಸ್ತೀವಿ ನಾವು.
ಈಗ ಲೈವ್ ವೇಟ್ ಏನ್ ಪ್ರೈಸ್ ನಡೀತಾ ಇದೆ?
ಲೈವ್ ವೇಟ್ ಸದ್ಯಕ್ಕೆ 420 ಕೊಡ್ತಾ ಇದೀವಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಇದು ಮೇಂಟೆನೆನ್ಸ್ ಹೆಂಗಿದೆ ಅಣ್ಣ ಈಗ? ಯಾವ ರೀತಿ ಮಾಡ್ತಾ ಇದ್ದೀರಾ ಬೆಳಗ್ಗೆ?
ಮೇಂಟೆನೆನ್ಸು ಅಂದ್ರೆ ಈಗ ಬೆಳಿಗ್ಗೆ ಒಂದು 7 ಗಂಟೆಗೆ ಫೀಡು, ಕಾಳು, ಹಿಂಡಿ ಕೊಡ್ತೀವಿ. ಅದಾದ ನಂತರ ಒಂದು 10:30 11 ಗಂಟೆಗೆ ರಾಗಿ ಹುಲ್ ಕೊಡ್ತೀವಿ. ಮತ್ತೆ ಮಧ್ಯಾಹ್ನ 2:30 3 ಗಂಟೆ ಅಷ್ಟೇ ರಾಗಿ ಹುಲ್ ಕೊಡ್ತೀವಿ. ಅದಾದ್ಮೇಲೆ ಮುಗೀತು. ಮತ್ತೆ ಸಂಜೆ ಒಂದು 6:30 7 ಗಂಟೆಗೆ ಮತ್ತೆ ಸೇಮ್ ಪ್ರೋಸೆಸ್ಸು, ಫೀಡು, ಜೋಳ, ಹಿಂಡಿ. ಅದಾದ್ಮೇಲೆ ರಾತ್ರಿ ನಂತರ ಮಲಗೋ ಟೈಮಲ್ಲಿ ಒಂದು 8 ಗಂಟೆಗೆ ಮತ್ತೆ ರಾಗಿ ಹುಲ್ ಕೊಡ್ತೀವಿ.
ಡೈಲಿ 3 ಟೈಮ್ ಅಷ್ಟೇ?
ಆ 3 ಟೈಮ್ ರಾಗಿ ಹುಲ್ಲು, 2 ಟೈಮ್ ಫೀಡ್ ಕೊಡ್ತೀವಿ.
ಫೀಡ್ ಏನು ಕೊಡ್ತಾ ಇದ್ದೀರಾ?
ಫೀಡ್ ಬಂದು ಜೋಳ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಆಮೇಲೆ SKM finisher feed ಬರುತ್ತೆ, ಅದು ಕೊಡ್ತೀವಿ.
ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ?
ಸರ್ ನಾವು ಬಂದು 40-40-20 ಲೆಕ್ಕದಲ್ಲಿ ಕೊಡ್ತೀವಿ. ಅಂದ್ರೆ 40% ಜೋಳ, 40% ಫೀಡು, ಒಂದು 20% ಹಿಂಡಿ. ಒಂದು ಮರಿಗೆ ಕಾಲ್ ಕಾಲ್ ಕೆಜಿ ತರ ಕೊಡ್ತಾ ಇದೀವಿ. ಈಗ ಸ್ಟಾರ್ಟಿಂಗ್ ಕಾಲ್ ಕಾಲ್ ಕೆಜಿ ಕೊಡ್ತಾ ಇದೀವಿ. ಅದು ಹೋಗ್ತಾ ಹೋಗ್ತಾ 300, 350, 400 ಗ್ರಾಮ್ ತನಕ ರೈಸ್ ಮಾಡ್ಕೊಂತ ಹೋಗ್ತೀವಿ.
ನಿಮಗೆ ಒಂದು ಮರಿಗೆ ಎಷ್ಟು ಖರ್ಚು ಬರ್ತಿದೆ ಅಣ್ಣ ಮಾರೋ?
ಅಣ್ಣ, ಪ್ರತಿ ತಿಂಗಳಿಗೆ ಒಂದು 800ರಿಂದ 900 ರೂಪಾಯಿ ಖರ್ಚು ಬರುತ್ತೆ ಒಂದು ಮರಿಗೆ. ನಾವು ಅಲ್ಲಿಗೆ ನಮಗೆ ಒಂದು 5ರಿಂದ 6 ಕೆಜಿ ತೂಕ ಬಂತು ಅಂದ್ರೆ ಬ್ಯಾಲೆನ್ಸ್ ಆಗುತ್ತೆ. 5 ಕೆಜಿ ತೂಕ ಅಂತೂ ಬಂದೇ ಬರುತ್ತೆ. 5 ಕೆಜಿ ತೂಕ ಬರುತ್ತೆ, ಪ್ರಾಫಿಟ್ ಆಗುತ್ತೆ, ಪರವಾಗಿಲ್ಲ.
ನಿಮಗೆ ಒಂದು ಮರಿ ಎಷ್ಟು ವೆಯ್ಟ್ ಬಂದ್ರೆ ನಿಮ್ಗೆ ಅವರೇಜ್ ಪ್ರಾಫಿಟ್ ಇದೆ?
ಅಣ್ಣ, ಪರ್ ಮಂತ್ ಒಂದು 5 ಕೆಜಿ ತೂಕ ಬಂದ್ರೆ ಅವರೇಜ್ ಪ್ರಾಫಿಟ್ ಸಿಕ್ಕೇ ಸಿಗುತ್ತೆ. ನಮಗೆ ಮರಿ ತಂದಾಗ ಒಂದು ತಿಂಗಳು ಸೆಟ್ ಆಗಕ್ಕೆ ಟೈಮ್ ಬೇಕಾಗುತ್ತೆ. ಒಂದು ತಿಂಗಳು ಸೆಟ್ ಆದ ನಂತರ ಅದು 5 ಕೆಜಿ 6 ಕೆಜಿ ರೀಚ್ ಆಯ್ತು ಅಂದ್ರೆ ನಮಗೆ ನಾರ್ಮಲ್ ಅವರೇ ಸಿಗುತ್ತೆ.
ವ್ಯಾಕ್ಸಿನ್ ಎಲ್ಲ ಯಾವ ರೀತಿ?
ವ್ಯಾಕ್ಸಿನ್ ಎಲ್ಲ ತಂದಾಗ ಫಸ್ಟು ಒಂದು 2 ಡೇಸ್ ಬಿಟ್ಬಿಡ್ತೀವಿ, ಬೆಲ್ಲದ ನೀರು ಇಲ್ಲ ಗ್ಲೂಕೋಸ್ ನೀರು ಕೊಡ್ತೀವಿ. ಅದಾದ ನಂತರ ಒಂದು 3 ದಿನಕ್ಕೆಲ್ಲ ಜಂತುಳು ಹಾಕ್ತಿವಿ. ಅದಾಕಿ ಒಂದು ವಾರದೊಳಗೆಲ್ಲ ವ್ಯಾಕ್ಸಿನ್ ಕೊಡ್ತೀವಿ, PPR ಕೊಡ್ತೀವಿ. ಅದಾದ 21 ಡೇಸಿಗೆ ET, ಅದಾದ 21 ಡೇಸಿಗೆ HS ಕೊಡ್ತೀವಿ.
ಈಗ ನೀವು ಇಷ್ಟು ವರ್ಷದಲ್ಲಿ ಯಾವ್ದಾರ ಡಿಸೀಸ್ ಎದುರಿಸಿದ್ರ?
ಎದುರಿಸಿ ನಾವು ನಷ್ಟ ಮಾಡ್ಕೊಂಡಿದೀವಿ. ಇದೇ ವರ್ಷ ಜನವರಿಲಿ ಒಂದು ನಿಮೋನಿಯಾ ಅಟ್ಯಾಕ್ ಆಗ್ಬಿಟ್ಟಿತ್ತು. ನಿಮೋನಿಯಾ ಅಟ್ಯಾಕ್ ಆಗಿ ಒಂದು 20 ಮರಿ ಲಾಸ್ ಆಯ್ತು, ಡೆತ್ ಆಯ್ತು. ಪ್ರತಿದಿನ 1 2 1 2 ಡೆತ್ ಆಗ್ತಾ ಬಂತು. ಡಾಕ್ಟರ್ನು ಕೇಳಿದ್ವಿ, ಅದೇ ಸ್ವಲ್ಪ ಸಣ್ಣ ಮರಿ ತಂದ್ರಿ, ಪ್ರಾಬ್ಲಮ್ ಆಯ್ತು, ನಿಮೋನಿಯಾ ಸ್ಟಾರ್ಟ್ ಆಗಿ ಇದಾಗಿದೆ ಅಂತ. ಪಾಪ ಅವರು ಬಂದು ಆದಷ್ಟು ಹೆಲ್ಪ್ ಮಾಡಿದ್ರು. ಬಟ್ ಯಾರು ಒಂದು 20-25 ಮರಿ ಹೋಯ್ತು, ಲಾಸ್ ಮಾಡ್ಕೊಂಡಿದೀನಿ. ಲಾಸ್ ಮಾಡ್ಕೊಂಡ್ರು ಬಿಡಬಾರ್ದು ಅಂತ ಮತ್ತೆ ಬಿಟ್ಟು ಈಗ ಮತ್ತೆ ಸ್ವಲ್ಪ ಅದಕ್ಕೆ ಸ್ವಲ್ಪ ದೊಡ್ಡ ಮರಿಗೆ ಹೋಗಿದೀವಿ. ಈಗ ಅಲ್ಲಿಂದ ಇಲ್ಲಿವರೆಗೂ ಯಾವ ಸಮಸ್ಯೆ ಇಲ್ಲ, ಜನವರಿಂದ ಇಲ್ಲಿವರೆಗೂ ಯಾವ ಸಮಸ್ಯೆ ಬಂದಿಲ್ಲ. ಅದೇ ನಾವು ಟೈಮ್ ಟೈಮ್ ವ್ಯಾಕ್ಸಿನ್ ಹಾಕ್ಸ್ಕೋಬೇಕು. ಬಟ್ ಈ ಅಕ್ಟೋಬರ್ ನವೆಂಬರ್ ಚಳಿಗಾಲದಲ್ಲಿ ಸ್ವಲ್ಪ ಸಣ್ಣ ಮರಿ ಆಗಲಿ ದೊಡ್ಡ ಮರಿ ಆಗಲಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ನೀವು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತಾ ಇದ್ದೀರಾ?
ಸರ್, ನಾವು ವರ್ಷಕ್ಕೆ ತರ್ತಾ ಇರ್ತೀವಿ ಹಿಂಗೆ 30-40 ಮರಿ ತರ್ತಾ ಇರ್ತೀವಿ. ಆಗುತ್ತೆ ಒಂದು 3 ಬ್ಯಾಚು 4 ಬ್ಯಾಚು ಹಿಂಗೆ ಎಕ್ಸಾಕ್ಟ್ ಇರಲ್ಲ. ಒಂದ್ 30 ಮರಿ ಖಾಲಿ ಆಯ್ತು ಅಂದ್ರೆ ಹೋಗ್ತೀವಿ, ಮತ್ತೆ ತರ್ತೀವಿ, ಕೊಡ್ತಾ ಇರ್ತೀವಿ ಆ ತರ. ಈ ಸದ್ಯಕ್ಕೆ ಇಲ್ಲಿವರೆಗೂ ಒಂದು 7 ಬ್ಯಾಚ್ ಆಗಿದೆ.
ಪ್ರಾಫಿಟ್ ಹೆಂಗಿದೆ?
ಸೊ ಪ್ರಾಫಿಟ್ ಪರವಾಗಿಲ್ಲ, ನಾರ್ಮಲ್ ಇದೆ. ಆರಾಮಾಗಿ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಹಳ್ಳಿ ಮನೇಲಿ ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದ್ರೆ ತೀರಾ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೂ ಒಂದು ನಾರ್ಮಲ್ ಆಗಿ ಎಕ್ಸ್ಪೆಕ್ಟ್ ಆಗುತ್ತೆ, ತಗೋಬೋದು.
ಈಗ ಒಬ್ಬ ಜೀವನ ನಡ್ಸೋಕೆ ಏನು ಪ್ರಾಬ್ಲಮ್ ಇಲ್ಲ?
ಜೀವನ ನಡ್ಸೋಕೆ ಸಮಸ್ಯೆನೇ ಇಲ್ಲ. ಕರೆಕ್ಟಾಗಿ ಇಲ್ಲೇ ಮಾಡ್ಕೊಂಡು ತೋಟ ಜಮೀನು ಎಲ್ಲ ನೋಡ್ಕೊಂಡ್ರೆ ಮನುಷ್ಯ ಆರಾಮ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಬೋದು.
ಈಗ ಬೆಂಗಳೂರಿಗೆ ಹೋಗಿ 10-15 ಸಾವಿರ ರೂಪಾಯಿ ಕೆಲಸ ಮಾಡಿ
ಅದು ನಿಜ. ಬೆಂಗಳೂರಿಗೆ ಹೋಗಿ 10-15 ಸಾವಿರ ದುಡಿಯೋ ಬದಲು ಒಂದು ತೋಟ ಜಮೀನು ಇತ್ತು ಅಂದ್ರೆ ಇಲ್ಲೇ ಮಂತ್ಲಿ ಒಂದು 20-25 ಸಾವಿರ ರೀಚ್ ಮಾಡ್ಬೋದು. ಕರೆಕ್ಟಾಗಿ ಮಾಡಿ ಏನು ಡಿಸೀಸಸ್ ಏನು ಬರ್ದಲ್ಲ ಮೇಂಟೈನ್ ಮಾಡಿದ್ರೆ ಒಂದು 20-25 ತೌಸಂಡ್ಗೆ ಮಾಡ್ಕೋಬೋದು.
ಮರಿ ಕಸಿ ಮಾಡ್ದಲೆ ಬಿಟ್ಕೊಂಡಿದ್ರಲ್ಲ, ಸೇಲಿಗೆ ಏನು ಪ್ರಾಬ್ಲಮ್?
ಇಲ್ಲ, ಸೇಲಿಗೆ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇನ್ನೊಂದು ಕಸಿ ಮಾಡಿದ್ರೆ ಆ ಕಸಿ ಮಾಡಾದ್ಮೇಲೆ 5ರಿಂದ 6 ತಿಂಗಳು 7 ತಿಂಗಳು ಸಾಕ್ಬೇಕು. ಅದ್ರ ಬದಲು ಇಲ್ಲಿ ನಮ್ದು 2 ತಿಂಗಳು 3 ತಿಂಗಳು ಎಲ್ಲ ಸೇಲ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಏನ್ ಪ್ರಾಬ್ಲಮ್ ಇಲ್ಲ. ಕಸಿ ಮಾಡ್ದಲೇ ಇದ್ರೆ ಏನ್ ಪ್ರಾಬ್ಲಮ್ ಆಗಲ್ಲ.
ಈಗ ನೀವು ಫಸ್ಟ್ ಸ್ಟಾರ್ಟ್ ಮಾಡಿರಲ್ಲ, ಮನೆ ಕಡೆನೇ ಹೆಂಗಿದೆ ಸಪೋರ್ಟ್?
ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಮ ಅಪ್ಪಾಜಿ ಸಪೋರ್ಟ್ ಇಂದಲೇ ಇಲ್ಲಿ ತನಕ ಬಂದಿರೋದು. ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನನಗೆ ಯಾವತ್ತೂ ಸಪೋರ್ಟ್ ಇಲ್ಲ ಅನ್ನಂಗಿಲ್ಲ. ನಮ್ಮ ಮಾವರಾದ್ರು ಅಷ್ಟೇ, ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಇವರು ಸಪೋರ್ಟ್ ಮಾಡ್ತಾರೆ.
ಈಗ ಅಪೋಸ್ ಗಿಪೋಸ್ ಬೇಡ,
ಇಲ್ಲ ಇಲ್ಲ, ಆತ ಏನು ಅಪೋಸ್ ಇಲ್ಲ, ಇವರೇ ಮಾಡ್ಬೇಕು ಅಂತ ಪ್ರೋತ್ಸಾಹ ಕೊಟ್ಟಿದ್ದು. ಹಂಗಾಗಿ ಅಪೋಸ್ ಅನ್ನೋದು ಇಲ್ವೇ ಇಲ್ಲ.
ನಮ್ಮ ಮಗ ಸ್ಟಾರ್ಟ್ ಮಾಡಿನಲ್ಲ, ನೀವೇನ್ ಅಪೋಸ್ ಅಲ್ಲಿ ಏನೋ ಬೇಡಮ್ಮ ಇದೆಲ್ಲ ರಿಸ್ಕ್ ಆಗುತ್ತೆ
ಇಲ್ಲ, ನಾನೇ ಮಾಡು ಅಂತ ಹೇಳಿದ್ದೆ ಅವನಿಗೆ. ನಾನು ನನ್ನ ಪ್ರೆಸರಿಂದಲೇ ಅವ್ನು ಮಾಡಿದ್ದು. ಅವ್ನಿಗೆ ಇಷ್ಟ ಇತ್ತು ಇಲ್ಲೋ ಗೊತ್ತಿಲ್ಲ, ಬಟ್ ಆಮೇಲೆ ಆಮೇಲೆ ನನ್ನ ಪ್ರೆಸರ್ ಇತ್ತು, ಜೊತೆಗೆ ಅವನು ಎಲ್ಲ ಕಡೆ ಯೂಟ್ಯೂಬರ್ಸು ಎಲ್ಲ ನೋಡ್ತಾ ಇದ್ದ. ಆಮೇಲೆ ಬೇರೆ ಕಡೆ ಎಲ್ಲ ಕಡೆ ನೋಡ್ಕೊಂಡ್ ಬರ್ತಾ ಇದ್ವಿ. ಹಿಂದೆ ಕಡೂರಲ್ಲಿ ಒಂದು ಕಡೆ ಮಾಡಿದ್ರು. ನಾನು 2015ಲ್ಲೇ ಇದು ನೋಡಿದ್ದೆ. ನಾನು ಒರಿಜಿನಲಿ ನಾನು ಎಸ್ ಎ ಇಂಜಿನಿಯರ್, ರಿಟೈರ್ಡ್ ನಾವು. ಆದರೆ ಅಗ್ರಿಕಲ್ಚರ್ ನನಗೆ ಮೊದಲಿಂದಲೂ ಆಸೆ ಇತ್ತು. ನಮ್ಮ ತಂದೆ ಕಾಲದಲ್ಲೇ ಒಂದು 1000 ಕುರಿ ಸಾಕಿದ್ರು ಹಿಂದೆ ಆವಾಗ. ಸೊ ಹಾಗಾಗಿ ನನಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಇತ್ತು. ನಾನು ಓದಿ ಇಂಜಿನಿಯರ್ ಆಗಿರೋದ್ರಿಂದ ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಸೊ ಮುಂದೆ ರಿಟೈರ್ಡ್ ಆದಮೇಲೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಅದಕ್ಕೆ ನನ್ನ ಮಗನಿಗೆ ಸಪೋರ್ಟ್ ಇತ್ತು. ಅವನು ಈಗೆಲ್ಲ ಅವನೇ ನೋಡ್ತಾ ಇದ್ದಾನೆ, ನಾನೇನು ನೋಡ್ತಾ ಇಲ್ಲ. ಎಲ್ಲ ಪೂರ್ತಿ ಏನು ಬೇಕು ಅದು ಆಗು ಹೋಗುಗಳು ಅದ್ರ ಬಗ್ಗೆ ಆಗ ಎಲ್ಲ ಸ್ಟಡಿ ಮಾಡ್ತಾನೆ. ನನಗೇನು ಸಮಸ್ಯೆ ಏನಿಲ್ಲ. ನಾನು ಈಗಾಗೆ ಬಂದು ಸೂಪರ್ವಿಷನ್ ಮಾಡ್ತೀನಿ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಏನಾರು ಇದ್ದರೆ ಕೊಡ್ತೀನಿ. ನನ್ನ ಗೈಡೆನ್ಸ್ ಪ್ರಕಾರ ಅವ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಈಗ ನಿಮ್ ಜೀವನ ಹೆಂಗಿದೆ ಸರ್? ಈಗ ಬೆಟರ್ ಅನ್ಸುತ್ತಾ?
ನನಗೇನೋ ಓಕೆ ಅನ್ಸುತ್ತೆ, ನನಗೆ ಓಕೆ ಅನ್ಸುತ್ತೆ.
ತೃಪ್ತಿಕರವಾಗಿ?
ಏನೋ ಸುಮ್ಮ ಸಿಟಿಲಿ ಎಲ್ಲೋ ಇದ್ಕೊಂಡಿರೋದಕ್ಕಿಂತ ಇದು ಈ ವಾತಾವರಣ ನಮಗೆ ರಿಟೈರ್ಡ್ ಲೈಫಲ್ಲಿ ಇದ್ದಾಗ ಇದು ನೋಡ್ಕೊಂಡಿರೋದಕ್ಕೂ ಜೀವನ ಚೆನ್ನಾಗಿರ್ತದೆ. ಸಿಟಿ ಕಂಪೇರ್ ಮಾಡಿದಾಗ ಇಲ್ಲಿ ನನಗನ್ಸುತ್ತೆ ನನ್ನ ವೈಯಕ್ತಿಕವಾಗಿ.
ಯಾಕೆಂದ್ರೆ ಇವತ್ತಿನ ಎಲ್ಲಾ ಪೇರೆಂಟ್ಸ್ಗಳು ಯಾವ ತರ ಅಂದ್ರೆ ಹೊರಗಡೆನೆ ಇರ್ಲಿ, ನಿಮ್ಮ ಹಳ್ಳಿಲಿ ಇರೋಕ್ಕಿಂತ ಸಿಟಿಲಿ ಇರ್ಲಿ ಅಂತ ಬಯಸೋದು ಜಾಸ್ತಿ.
ಇಲ್ಲ, ನಾನು ಮೊದಲಿಂದಲೂ ಸಿಟಿ ಬಗ್ಗೆ ನನಗೇನು ಅಷ್ಟೊಂದು ಆಸಕ್ತಿ ಇರಲಿಲ್ಲ. ನಾನು ಎಲ್ಲ ಕಡೆ ಸರ್ವಿಸ್ ಮಾಡಿದೆ. ಇಲ್ಲಾದರೂ ನಾನು ಸಿಟಿಯಲ್ಲಿ ಇರಬೇಕು ಅಂತ ಅನ್ನಿಸ್ಲಿಲ್ಲ, ನಾನು ಇಲ್ಲೇ ಇರಬೇಕು ಅಂತ ನಾನು ಮೊದಲಿಂದ ಇತ್ತು. ಅದಕ್ಕೆ ನನ್ನ ಮನೆಯವರಾಗಲಿ ಅಲ್ಲ ಮಕ್ಕಳೆಲ್ಲ ಇಲ್ಲಿರೋಕ್ಕೂ ಸಹ ಇಷ್ಟಪಟ್ಟರು. ಹಾಗಾಗಿ ನಾನು ನಮ್ಮ ಹುಟ್ಟೂರಲ್ಲೇ ಇದ್ದೀನಿ. ಇಲ್ಲೇ ಎಲ್ಲ ಆರಾಮಾಗಿ ಜೀವನ ಮಾಡೋಕ್ಕೆ ಸಮಸ್ಯೆ ಇಲ್ಲ, ತೊಂದರೆ ಇಲ್ಲ. ಆರಾಮಾಗಿ ದುಡ್ಕೊಂಡು ನಮ್ಮ ಜೀವನ ನಾವು ಮಾಡ್ಕೊಂಬರ್ತು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಶೆಡ್ ಮೇಂಟೈನ್ ಮಾಡ್ತಿದ್ರಲ್ಲ, ಯಾವ್ಯಾವ ಟೈಮಿಗೆ ಏನೋ ಫೀಡ್ ಆಗ್ತಾ ಇದ್ರೆ?
ಬೆಳಿಗ್ಗೆ ಕಾಳು ಹಾಕ್ತೀವಿ, ಕಾಳು ಹಾಕಿದ್ಮೇಲೆ ಮೇವು ಹಾಕೋದು, ಮೇವು ಹಾಕ್ತೀವಿ, ಮಧ್ಯಾಹ್ನ ಹಾಕ್ತೀನಿ. ಈಗ ಯಾವ್ಯಾವ ಖಾಲಿ ಐತೆ ಅಂತ ಬಂದು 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 ನೋಡ್ಕೊಂಡು ಹಾಕ್ತಾ ಇರ್ತೀವಿ.
ಈಗ ನಿಮ್ಮ ಮೇಲೆ ಶೆಡ್ ಡಿಪೆಂಡ್ ಆಗಿರುತ್ತೆ, ಯಾಕೆಂದ್ರೆ ನೀವು ಜಾಸ್ತಿ ಶೆಡ್ ಒಳಗಿರೋದ್ರಿಂದ ನಿಮಗೆ ಯಾವ ರೀತಿ ಈಗ ಒಂದ್ ಕುರಿ ಕಾಯಿಲೆ ಬಂದೈತೆ ಅಂತ ನೀವು ಯಾವ ರೀತಿ ಕಂಡುಹಿಡ್ತೀರ?
ಅದು ಮಂಕಾದಾಗ ನೋಡ್ತಾ ಇರ್ತೀವಿ, ಅದ ಮಂಕಾದಾಗ ಇದೆ ಮಂಕಾಯ್ತಿ ಅಂತ ನೋಡಿ ಇದು ಮಾಡ್ತಾ ಇರ್ತೀವಿ. ಅದ
ಈಗ ಮೆಡಿಸಿನ್ ಎಲ್ಲ ನೀವೇ ಕೊಡ್ತೀರಾ ಇಲ್ಲ ಇವ್ರು ಕೊಡ್ತೀರಾ?
ಅವ್ರು ಕೊಡ್ತಾರೆ, ಹೇಳ್ತೀನಿ ನಾನು, ಬಂದು ನೋಡಿ ಮೆಡಿಸಿನ್ ಹಾಕ್ತೀವಿ ಅವಕ್ಕೆಲ್ಲ. ಮಂಕಾದಲ್ಲಿ ಕಂಡು ಹಿಡ್ಬಿಡ್ತೀನಿ ನಾನು, ಮೇಯ್ತಾ ಇಲ್ಲ ಇದೆ ಇಲ್ಲ ಇದಲ್ಲ ಅಂತ ಕಂಡು ಹಿಡಿತೀನಿ ನಾನು.
ಈಗ ನೀವು 24 ಅವರ್ ನೀವು ಇದ್ರಲ್ಲೇ ಇರೋದ್ರಿಂದ ಈಗ ನೆಕ್ಸ್ಟ್ ಮಾಡೋರು ಯಾವ ರೀತಿ ಅಬ್ಸರ್ವೇಷನ್ ಮಾಡ್ಬೇಕು?
ಅದೇ ಮಾಡೋದು ಅಂದ್ರೆ ಮೇಂಟೈನ್ ಮೇಲೆ ಹೋಗುತ್ತೆ. ಮೇವು ನೀರು ಯಾವಾಗಲ ಬಂದು ಹೋದ್ರೆ ಆಗಲ್ಲ, ದುಡ್ಡಿದ್ರೆ ಆಗಲ್ಲ, ದುಡ್ಡು ಇಟ್ಕೊಂಡು ಏನೋ ಮಾಡಕ್ ಹೋದ್ರೆ ಆಗಲ್ಲ, ಇದು ಬಂದು ಇದು ಮಾಡಿದ್ರೆ ಆಗಲ್ಲ. ಮೇಂಟೈನ್ ಮೇಲೆ ಇದು ಮಾಡಬೇಕು, ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಇದು. ಆ ಥರ ಇದ್ರೆ ಇದು ಮೇಂಟೆನ್ಸ್ ಮೇಲೆ ಆಗೋದು. ಇದು ದುಡ್ಡು ಇಟ್ಕೊಂಡು ಮಾಡ್ತೀನಿ ಅಂದ್ರೆ ಆಗಲ್ಲ.
ಆ ಮರಿನ ಗುರ್ತಿಸ್ಕೊಳಕ್ಕೆ ನಾವು ಟ್ಯಾಗ್ ಹಾಕ್ತಿವಿ. ಅದು ಗುರ್ತಿಸ್ ಮಾಡ್ಕೊಂಡು ಫಸ್ಟ್ ದಿನ ಏನ್ ತೂಕ ಇರುತ್ತೆ, ಇನ್ನು 15 ದಿವಸ ಬಿಟ್ಟಾಗ ಎಷ್ಟು ಗೇನ್ ಆಗಿದೆ, ಅದು ನಮಗೆ ಐಡಿಯಾ ಸಿಗ್ತಾ ಹೋಗುತ್ತೆ. ಯಾವ ಮರಿ ಗೇನ್ ಆಗಿಲ್ಲ, ಯಾವ್ದು ಗೇನ್ ಆಗಿದೆ ಅಂತ ನೋಡೋಕ್ಕೋಸ್ಕರ ನಾವು ಅದನ್ನ ಗುರ್ತಿಗೆ ಅಂತ ಹಾಕೊಂಡಿದ್ವಿ.
ನಮ್ಮ ಚಾನಲ್ ನೋಡೋ ವಿಡಿಯೋ ನೋಡಿ ಯಾರು ಮರಿಗಳು ಬೇಕು ಅಂದ್ರೆ ನಿಮ್ ಕಾಂಟ್ಯಾಕ್ಟ್ ಮಾಡೋದು ಯಾವ್ದು?
ಖಂಡಿತ ನನ್ನ ನಂಬರ್ ತಗೊಳ್ಳಿ. ನನ್ನ ನಂಬರ್ ತಗೊಂಡ್ಬಿಟ್ಟು ಇಲ್ಲಿಗೆ ಬಂದ್ರೆ ಯಾರ್ಯಾರು ಬೇಕಾದ್ರೂ ಹೇಳ್ತಾರೆ. ನಾವು ಕಾಂಟ್ಯಾಕ್ಟ್ ಮಾಡಿ ನಮಗೆ ಎಷ್ಟು ಬೇಕಾದ್ರೂ ಮರಿ ಕೊಡ್ತೀವಿ. ನಾವು ಸಾಕ ಮರಿನೂ ಕೊಡಿಸ್ತೀವಿ, ದೊಡ್ಡ ಕಟಾವು ಮರಿನೂ ಸಿಗುತ್ತೆ, ಹಬ್ಬಗಳಿಗೆ ಸಿಗುತ್ತೆ, ಮತ್ತೆ ಮಟನ್ ಕಟ್ ಮಾಡಿ ಕೂಡ ಕೊಡ್ತೀವಿ ನಾವು ಇಲ್ಲೇ.
ನಂಬರ್ ಅನ್ನ
ನನ್ನ ನಂಬರ್ ಬಂದ್ರೆ 7795352658. ಬೈಪಾಸ್ ಮಧ್ಯೆ ಅರಸೀಕೆರೆ ಬೈಪಾಸ್ ಬಾಣಾವರ ಇದೆ. ಇಲ್ಲೇ ಬಾಣಾವರದಿಂದ ಉಳ್ಯ ರೋಡಲ್ಲಿ 2 ಕಿಲೋಮೀಟರ್ ಬಂದ್ರೆ ಸಿಗುತ್ತೆ. 24/7 ಯಾವಾಗಲೂ ಇಲ್ಲೇ ಇರ್ತೀವಿ. ನಮ್ಮ ಅಪ್ಪವ್ರು ಇರ್ತಾರೆ, ಇಲ್ಲ ನಮ್ಮ ಮಾವರು ಇರ್ತಾರೆ, ಇಲ್ಲ ನಾನು ಇರ್ತೀನಿ, ಯಾರಾದ್ರೂ ಸಿಗುತ್ತೆ. ಒಟ್ಟು ಎನಿ ಟೈಮ್ ಬಂದ್ರು ನಾವು ಇಲ್ಲೇ ಇರ್ತೀವಿ. ಯಾವ ಬೇಕಾದ್ರೂ ಮರಿನಾರು ಸಿಗುತ್ತೆ, ಕಟಾವಿಗೆ ಮಟನ್ ಸಿಗುತ್ತೆ, ಒಳ್ಳೆ ಟಗರುಗಳು ಕೂಡ ಸಿಗ್ತಾವೆ ಇಲ್ಲಿ.
ನೀವು ಆರ್ಡರ್ ತಗೊಂಡು ಕಟಾವು ಮಾಡೋದು?
ಆರ್ಡರ್ ತಗೊಂಡು ಕಟ್ ಮಾಡ್ಕೊಡ್ತೀವಿ ಮಟನ್. 20 ಕೆಜಿ ಮೇಲೆ ಎಷ್ಟು ಆರ್ಡರ್ ಬಂದ್ರು ನಾವು ಕಟ್ ಮಾಡ್ಕೊಡ್ತೀವಿ. ಇಲ್ಲೇ ಕಟ್ ಮಾಡಿ ಇಲ್ಲೇ ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ಅವ್ರ ಮುಂದೆನೆ ಕಟ್
ಅವ್ರ ಮುಂದೆ ಅವ್ರ ಸೆಲೆಕ್ಷನ್ ಯಾವ್ದು ಮಾಡ್ತಾರೆ ಅದು ನೋಡ್ಬಿಟ್ಟು ನಾವು ಕಟ್ ಮಾಡಿಸ್ಕೊಡ್ತೀವಿ.
ಈಗ ಮಾರ್ಕೆಟಿಂಗ್ ನೀವೇ ಮಾಡ್ತಾರಿಂದ ಇದೊಂದು ಬೆನಿಫಿಟ್ ಇದೆ ಅಲ್ವಾ?
ಇದು ನಾವೇ ಮಾರ್ಕೆಟಿಂಗ್ ಮಾಡ್ತಾ ಇದ್ರಿಂದ ಇದು ಬೆನಿಫಿಟ್ ಆಗುತ್ತೆ. ಇಲ್ಲೇ ಯಾರು ಮಟನ್ ಕೇಳ್ದಾಗ ಕೊಡೋದ್ರಿಂದ ಅವ್ರಿಗೂ ಲೋಕಲ್ ಪರಿಚಯ ಆಗುತ್ತೆ, ಮಟನ್ ಟೇಸ್ಟ್ ಎಲ್ಲ ಗೊತ್ತಾಗುತ್ತೆ. ಹೊರಗಡೆ ಬಂದವ್ರಿಗೂ ಹೊರಗಡೆ ಕೊಡ್ತೀವಿ. ನಮಗೆ ಹೊರಗಡೆ ತುಂಬಾ ಜನ ಬರ್ತಿರ್ತಾರೆ, ಅವ್ರಿಗೂ ಹಿಂಗೆ 1 2 3 ಹಬ್ಬಗಳಿಗೆ ಕೊಡ್ತಾ ಹೋಗ್ತೀವಿ ನಾವು. ಇಲ್ಲೇ ಮಟನ್ ಬೇಕಾದ್ರೆ ಇಲ್ಲೇ ಕಟ್ ಮಾಡಿಸ್ಕೊಡ್ತೀವಿ ನಾವು. ವಾರ ವಾರನೂ ಕಟ್ ಮಾಡ್ತಿರ್ತೀವಿ. ಆರ್ಡರ್ ಮೇಲೆ ಬಂದಂಗೆ ವಾರ ವಾರನೂ ಮಟನ್ ಕಟ್ ಮಾಡಿಸ್ಕೊಡ್ತೀವಿ.
ಹೇಳು.
ಸೊ ಇದು ನಾಟಿ ಕೋಳಿ ಸಾಕ್ತಾ ಇದೀವಿ. ಅಂದ್ರೆ ಕೆಳಗೆ ಜಾಗ ಇತ್ತಲ್ಲ, ಜಾಗ ವೇಸ್ಟ್ ಆಗ್ಬಾರ್ದು, ಮತ್ತೆ ಗೊಬ್ಬರ ನೀಟಾಗಿ ಪ್ಯೂರ್ ಆಗ್ಬಿಡುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಂದು 10-14 ಸಾವಿರ ತಂದು ಒಂದು 28 ಆಟೆ ಹುಂಜ ಎಲ್ಲ ತಂದಿದ್ವಿ. ಅದು ಎಲ್ಲ ಕ್ಲಿಯರ್ ಆಗಿ ಇದೆಲ್ಲ ನಮ್ಮಲ್ಲೇ ಹುಟ್ಟಿರೋಂಥವು, ನಾವೇ ಕಾವು ಮಾಡಿ ಕುಡ್ಸೋಂಥವು. ಇಲ್ಲಿ ಮೊಟ್ಟೆ ಹೋಗ್ತಿರ್ತವೆ, ಮೊಟ್ಟೆ ಡಿಮ್ಯಾಂಡ್ ಇರುತ್ತೆ, ಮೊಟ್ಟೆ ಹೋಗುತ್ತೆ. ಅದಾದ ನಂತರ ಯಾರೋ ಕೋಳಿ ಕೇಳಿದ್ರೆ ಕೋಳಿ ಕೊಡ್ತೀವಿ. ಕೆಜಿ 450 ಕೊಡ್ತಾ ಇದ್ದೀವಿ, 400-450 ಕೆಜಿ ಕೊಡ್ತಾ ಇದ್ದೀವಿ. ಜೊತೆ ಮೊಟ್ಟೆ ಇದ್ದಾಗ ಮೊಟ್ಟೆ ಡಿಮ್ಯಾಂಡ್ ಇರುತ್ತೆ, ಇಲ್ಲ ಮಿಕ್ಕಿದ್ದು ಮನೆಗೆ ಯೂಸ್ ಮಾಡ್ಕೊಬಿಡ್ತೀವಿ.
ಅಲ್ಲ, ಇದು ಏನು ಪ್ರಾಬ್ಲಮ್ ಆಗಲ್ವಾ ಈಗ?
ಇಲ್ಲ, ಇದು ಏನು ಪ್ರಾಬ್ಲಮ್ ಆಗಲ್ಲ. ಕೆಲವು ಪ್ರಾಬ್ಲಮ್ ಆಗುತ್ತೆ ಅಂತ ಅಂತಾರೆ, ಬಟ್ ನಮ್ಗೆ ಇದುವರೆಗೆ ಈ ಪ್ರಾಬ್ಲಮ್ ಕಂಡಿಲ್ಲ. ಸ್ವಲ್ಪ ಅದೇ ನೀಟಾಗಿದೆ. ನಾವೇನ್ ಜಾಸ್ತಿ ಯಥೇಚ್ಛವಾಗಿ ಜಾಸ್ತಿ ಮಾಡ್ಕೊಳಕ್ ಹೋಗಲ್ಲ, ಲಿಮಿಟ್ ಆಗಿ ಮನೆ ಪರ್ಪಸ್ ಯೂಸ್ ಮಾಡ್ಕೋತೀವಿ. ಹಿಂಗೆ ಯಾರೋ ಫ್ರೆಂಡ್ಸ್ ಗಿಂಡ್ಸ್ ಕೇಳಿದಾಗ ಕೊಡ್ತೀವಿ. ಇನ್ ಮೊಟ್ಟೆ ಚೆನ್ನಾಗಿರುತ್ತೆ, ಮತ್ತೆ ಗೊಬ್ಬರ ಪ್ಯೂರಿಟಿ ಇರುತ್ತೆ. ನೋಡಿ, ನೀವೇ ನೋಡಿ, ಗೊಬ್ಬರ ಎಲ್ಲ ಚೆನ್ನಾಗಿದೆ. ನೀಟಾಗಿ ಕೆರ್ದಿ ಕೆರ್ದಿ ಫುಲ್ ಪ್ಯೂರ್ ಮಾಡಿರುತ್ತೆ ಗೊಬ್ಬರ ಎಲ್ಲ.
ಅದ್ರ ಜೊತೆ ಜೀರೋ ಖರ್ಚಲ್ಲಿ
ಹಾ ಹೌದು, ಜೀರೋ ಖರ್ಚು. ಇದಕ್ಕೆ ನಾವು ಜಾಸ್ತಿ ಏನೋ ಖರ್ಚಾಗಲ್ಲ. ಯಾವಾಗ್ಲೂ ಒಂದ್ಸಲ ವೇಸ್ಟೇಜ್ ಉಳ್ದಿರೋ ಅಂತ ತಂದು ಹಾಕ್ತಿವಿ. ಇಲ್ಲ ಸ್ವಲ್ಪ ರಾಗಿ ಅಕ್ಕಿ ಅಂತ ಸ್ವಲ್ಪ ಫುಡ್ ಕೊಡ್ತೀವಿ ಬಿಟ್ರೆ ಇದಕ್ಕೆ ಎಕ್ಸ್ಟ್ರಾ ಅದಕ್ಕೆ ಅಂತ ಏನ್ ಕಾನ್ಸಂಟ್ರೇಟ್ ಮಾಡಕ್ ಹೋಗಲ್ಲ.
ಸಪ್ರೇಟ್ ಯಾವ್ದು ಫೀಡು ಏನು?
ಇಲ್ಲ ಇಲ್ಲ, ಸಪ್ರೇಟ್ ಫೀಡ್ ಇಲ್ಲ, ಎಲ್ಲ ನ್ಯಾಚುರಲ್. ಇಲ್ಲಿ ಏನ್ ಬೀಳುತ್ತೆ, ಇಲ್ಲ ರಾಗಿ ಅಕ್ಕಿ ಉಳ್ದಿರೋದು ತರಕಾರಿ ಗಿರ್ಕಾರಿ ಮಾತ್ರ ಮೇಂಟೈನ್ ಆಗುತ್ತೆ ಬಿಟ್ರೆ ಹೊರಗಡೆಯಿಂದ ಎಕ್ಸ್ಟ್ರಾ ಫೀಡ್ ತಂದು ಹಾಕಿದ್ರೆ ಏನು ಯೂಸ್ ಆಗೋದಿಲ್ಲ, ಹಾಕೋದು ಇಲ್ಲ ನಾವು.
ಇದರಿಂದ ಪ್ರಾಫಿಟ್ ಎಷ್ಟು ಎಕ್ಸ್ಪೆಕ್ಟ್
ಸೊ ಇದ್ರ ಪ್ರಾಫಿಟ್ ಅಂತ ಏನ್ ತುಂಬಾ ಎಕ್ಸ್ಪೆಕ್ಟ್ ಮಾಡಲ್ಲ. ಅಟ್ಲೀಸ್ಟ್ ಮನೆ ಪರ್ಪಸ್ಗೆ ಒಂದು ಮೊಟ್ಟೆ ಯೂಸ್ ಆಗುತ್ತೆ. ಹಿಂಗೆ ಯಾರೋ ಕೇಳ್ದವ್ರಿಗೆ ಮೊಟ್ಟೆ ಕೊಡ್ತೀವಿ, ಇಲ್ಲ ಮನೆಗೆ ಯೂಸ್ ಮಾಡ್ಕೋತೀವಿ. ಅದೇ ಇದ್ರಲ್ಲೂ ತುಂಬಾ ಪ್ರಾಫಿಟ್ ಇದೆ ಮಾಡಿದ್ರೆ, ಬಟ್ ನಾವು ಅದು ಇದ್ರ ಕಡೆ ಅಷ್ಟು ಜಾಸ್ತಿ ಗಮನ ಕೊಡೋದಿಲ್ಲ.
ನಮಗೆ ಟೈಮ್ ಕೊಟ್ಟು ನಮ್ಮ ಚಾನಲ್ಗೆ ತಿಳಿಸ್ಕೊಟ್ಟಿದ್ರ ಅನುಭವನ ತುಂಬ ಧನ್ಯವಾದಗಳು.
Thank you, thank you. ನೀವು ಬಂದ್ರೆ ನಮಗೆ ಸಪೋರ್ಟ್ ಸಿಗುತ್ತೆ. ನಿಮ್ಮಂತ ನಮಗೆ ಸಪೋರ್ಟ್ ಕೊಟ್ಟಾಗಲೇ ನಾವು ಮುಂದೆ ಬರಕ್ ಸಾಧ್ಯ.